Hi guys, good morning and welcome to my vlog. ನೋಡ್ಗುರು, ಬೆಳಗ್ಗೆ ಎದ್ದು ಆಚೆ ಬಂದೆ. ಬಂದಿದ ತಕ್ಷಣ ಎಂಥ ಪರಿಸ್ಥಿತಿ ಆಗಿದೆ ನಮ್ಮ ಗೇಟ್ಗೆ ಅಂತ. ಆಯಿತು ಇರಲಿ ಅಂತೇಳಿ ಬಿಸಿನೀರು ರೆಡಿಯಾಗಿತ್ತು. ಸೊ ಬಿಸಿನೀರು ಕುಡಿದೆ. ಬಿಸಿನೀರು ಕುಡಿದ ತಕ್ಷಣ ಕಾಫಿ ರೆಡಿ. ಕಾಫಿ ಕುಡಿಬಾರ್ದು, ನಮ್ಮ ಹುಡುಗಿ ಬರೋ ಗಂಟೆ ವೆಯ್ಟ್ ಮಾಡೋಣ ಅಂತಿದ್ದೆ. ಚಿಯರ್ಸ್. ಆದಮೇಲೆ ಫ್ರೆಶ್ ಅಪ್ ಆಗೋಕೆ ಹೋದೆ. ಬ್ರಷ್ ಮಾಡಿ ಸ್ನಾನ ಮಾಡಿ ಆಚೆ ಬಂದೆ. ಬಂದಮೇಲೆ ನಮ್ದು ಗೊತ್ತಲ್ಲ, ಗ್ರೂಮ್ ವಿತ್ ಮೀ ಅಂತ ಮಿರರ್ ಮುಂದೆ ನಿಂತ್ಕೊಂಡು ರೆಡಿ ಆದೆ. ರೆಡಿ ಆದಮೇಲೆ ನಾಷ್ಟ ರೆಡಿಯಾಗಿತ್ತು. ಇವತ್ತಿನ ನಾಷ್ಟ ಬಂದು ನೀವೇ ನೋಡಿ, <laughs> ಶಾವಿಗೆ ಉಪ್ಪಿಟ್ಟು. ಸೊ ಅದಾದಮೇಲೆ ನನ್ನ ಹೆಂಡ್ತಿ ಬಂದು ಇವತ್ತು ಗಾಡಿ ಎಲ್ಲ ಒರೆಸಿ ರೆಡಿ ಮಾಡಿ ಇಟ್ಟಿದ್ಲು. ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ. ಆದಮೇಲೆ ಹೊರಟೆ. ಹೊರಟ ತಕ್ಷಣ ಗೇಟಲ್ಲೇ ಲಾಕು ಗುರು, ನಮ್ಮ ಗೇಟಲ್ಲೇ ಲಾಕ್ ಆದೆ. ಸರಿ ಅಂತ ಆರ್ಚ್ ಕೈ ಮುಕ್ಕೊಂಡು ಹೊರಟೆ. ಹೊರಟಿದ ತಕ್ಷಣ ಮತ್ತೆ ಯೂನಿವರ್ಸಿಟಿಯಲ್ಲಿ ಮತ್ತೆ ಲಾಕು. ಇಲ್ಲಂತೂ ದೊಡ್ಡ ಸಿಗ್ನಲ್ ಥರ ಲಾಕ್ ಮಾಡ್ತಾರೆ ಗುರು ಇಲ್ಲಿ. ಆಯಿತು ಅಂತೇಳಿ ಹೊರಟೆ. ಹೊರಟ ಮೇಲೆ ಶೆಡ್ ಹತ್ರ ಒಂಚೂರು ಕೆಲಸ ಇತ್ತು. ಕೆಲಸ ಮುಗಿಸಿ ಆಫೀಸಿಗೆ ಹೊರಟೆ. ಸೊ ಆಫೀಸ್ ರೀಚ್ ಆದೆ. ಆಫೀಸ್ ರೀಚ್ ಆದಮೇಲೆ ಕಾಫಿ ಕುಡಿದೆ. ಕಾಫಿ ಕುಡಿದು ಸಂಜೆ ಆಯಿತು ಅಷ್ಟರೊಳಗಡೆ. ಸೊ ಸಂಜೆ ಆಫೀಸ್ ಬಿಟ್ಟೆ. ಬಿಟ್ಟರೆ ನೋಡ್ರಿ ಖಾಲಿ ರೋಡು, ಇಲ್ಲಿ ಯಾವಾಗ ನೋಡಿದ್ರೆ ಇದೇ ಬಹಳೆ. ಸರಿ ಅಂತೇಳಿ ನನ್ನ ಗಾಡಿ ಸ್ಪೀಡ್ ಒಂಚೂರು ಚೆಕ್ ಮಾಡಬೇಕಿತ್ತು. ಸೊ ಚೆಕ್ ಮಾಡೋಣ ಅಂತ ಟ್ರೈ ಮಾಡಿದೆ. ಒಂದು ಕೈಲಿ ಮೊಬೈಲ್ ಇಟ್ಕೊಂಡು ಒಂದು ಕೈಲಿ ಡ್ರೈವ್ ಮಾಡೋದು ಹೆವಿ ಕಷ್ಟ, ಆದರೂ ನೋಡೋಣ ಅಂತೇಳಿ ಟ್ರೈ ಮಾಡಿದೆ. ನಮ್ಮದು ಸ್ಪೀಡ್ ಡ್ರಿಫ್ಟ್ ಎಲ್ಲ ಮುಗೀತು. ಮುಗಿದ್ಮೇಲೆ ಸಲೂನ್ಗೆ ಹೋಗಬೇಕು ಅಂತ ಹೊರಟೆ. ಇವತ್ತು ಹೇರ್ ಕಟ್ ಮಾಡಿಸಿರ್ಲಿಲ್ಲ, ಆದ್ದರಿಂದ ಹೇರ್ ಕಟ್ ಮಾಡಿಸ್ಬೇಕಿತ್ತು. ಸೊ ಸಲೂನ್ಗೆ ಹೋದೆ. ಸಲೂನಿಗೆ ಎಂಟ್ರಿ ಆಗ್ತಿದ್ದಂಗೆ ಅಣ್ಣ ಬಂದು ಆಯ್ ಮಾಡಿ ಕೂರಿಸ್ಕೊಂಡ. ಕೂರ್ಸ್ಕೊಂಡಾಗ ಹೇಳ್ದೆ, ವ್ಲಾಗ್ ಮಾಡ್ತಾಯಿದ್ದೀನಿ, ಕನ್ನಡದಲ್ಲಿ ಮಾತಾಡು. ನೋಡ್ರಿ, ಹಂಗೆ ಹೇಳಿದ ತಕ್ಷಣ ಅಲ್ಲಿ ಬಿಡ್ತಾನೆ. ಸರಿ ಅಂತ ಹೇಳಿ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಗಾಡಿ ಪಾರ್ಕ್ ಮಾಡಿ ಫ್ರೆಶ್ ಅಪ್ ಆಗೋದಿತ್ತು. ಸೊ ಫ್ರೆಶ್ ಅಪ್ ಆಗೋಕ್ಕೆ ಅಂತ ಹೋದೆ. ಫ್ರೆಶ್ ಅಪ್ ಆದಮೇಲೆ ನೋಡ್ರಿ ಈ ಥರ ಕಾಣಿಸ್ತಿತ್ತು ಹೇರ್ ಕಟ್ಟು. ನಾವು ಹೆಂಗೆ ಮಾಡಿಸ್ರಿ ಏನೇ ಮಾಡಿಸ್ರಿ, ಸಲೂನಲ್ಲಿ ಮಾತ್ರನೇ ನಮ್ಮದು ಫಿನಿಶಿಂಗ್ ಇರೋದು. ಮನೆಗೆ ಬಂದು ಸ್ನಾನ ಮಾಡಿದ ತಕ್ಷಣ ಹೆಂಗೆ ಹೆಂಗೋ ಆಗ್ಬಿಡುತ್ತೆ. ಸೊ ಎಲ್ಲ ಆದಮೇಲೆ ಇವತ್ತಿನ ಊಟ ರೆಡಿಯಾಗಿತ್ತು. ಇವತ್ತಿನ ಊಟ ನೀವೇ ನೋಡಿ ಏನೇನು ಅಂತ ಗೆಸ್ ಮಾಡಿ. ಆದಮೇಲೆ ನಮ್ಮ ಹುಡುಗಿ ಯಾಕೋ ಗಾಡಿ ಓಡಿಸ್ತೀನಿ, ಗಾಡಿ ಕಲಿಬೇಕು ನಾನು ಅಂದ್ಲು. ಸರಿ ಅಂತ ಗಾಡಿ ಎತ್ತು ಆಚೆ ಕೊಟ್ಟು ಅವಳಿಗೆ ಕೊಟ್ಟೆ. ಫಸ್ಟ್ ಟೈಮ್ ಓಡಿಸ್ತಾ ಇದ್ದೀನಿ ಅಂದ್ಲು, ಬಟ್ ಮಸ್ತಾಗೇ ಓಡಿಸಿದ್ಲು ಗುರು. ಅವಳು ಗಾಡಿ ಓಡಿಸ್ತಾ ಇರೋದು ನೋಡಿದ್ರೆ ನಂದೇ ಎಲ್ಲೋ ದೃಷ್ಟಿ ತಾಗ್ಬಿಡುತ್ತೆ ಅಂತ ಅನ್ನಿಸ್ತಿತ್ತು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗೀತು. Bye, love you all, take care. Please subscribe ಮಾಡ್ರಪ್ಪ ನಮ್ಮನ್ನೂ ಸ್ವಲ್ಪ.